ಸಂತ್ರಸ್ತೆ ಒಬ್ಬರು ದೂರು ಕೊಡ್ಲಿಕ್ಕೆ ಬಂದಿದ್ದಾರೆ, ನೀವು ರೇಪ್ ಮಾಡಿದ್ರಿ ಅಂತೇಳಿ ಅವ್ರು ಹೇಳ್ತಿದ್ದಾರೆ. ಏನ್ ವಿಚಾರ ಸರ್, ಏನ್ ಪ್ರಕರಣ ಹಿನ್ನೆಲೆ ಏನ್ ಸರ್ ಇದು?
ನೋಡ್ರಿ, ನಾನು ಅವಳು ಟಚ್ ಅವ್ರನ್ನ ಟಚ್ ಮಾಡಿದ್ರು ಕೂಡ ನನ್ನ ತಾಯಿನ ಟಚ್ ಮಾಡ್ದಂಗೆ. ನಿಮ್ಗೆ ಇಷ್ಟ ಒಂದು ಹೇಳ್ತೀನಿ, ನನ್ನ ಅವಳು ಅಕಸ್ಮಾತ್ ಅವನೇ ಟಚ್ ಮಾಡಿ ಇದು ಮಾಡಿದ್ರು ನನ್ನ ತಾಯಿನ ಟಚ್ ಮಾಡ್ದಂಗೆ. ಯಾಕಂದ್ರೆ ಈ ವಿಚಾರ ಐತಲ್ಲ, ಇದು ಜಸ್ಟ್ ಒಂದು ವೀಡಿಯೋ ಕಾಲ್ ಮಾಡಿದ್ದೆ, ಒಂದು ಎರಡು ಮೂರು ಸಲ ಯಾವಾಗ ಯಾವಾಗ ವೀಡಿಯೋ ಕಾಲ್ ಮಾಡಿದ್ದು ನಂಗೆ ಅಷ್ಟವರು. ಆ ವೀಡಿಯೋ ಕಾಲ್ ಇಟ್ಕೊಂಡು ಈ ಥರ ಎಲ್ಲ ತೋರಿಸುವಂಥದ್ದು ಇದು ಸತ್ಯಕ್ಕೆ ದೂರ ಹೋದಂಥದ್ದು. ಯಾಕಂದರೆ ಯಾವತ್ತೂ ನಾನು ಕೂಡ ಇಷ್ಟು ವರ್ಷ ನಾನು ರಾಜಕಾರಣ ಜೀವನದಲ್ಲಿ ಬದುಕಿದ್ದೀನಿ. ರಾಜಕಾರಣ ಜೀವನದಲ್ಲಿ ಕೆಲವು ಮಂದಿ ಹಿಂದಿನಿಂದ ಇಂಥ ಕೆಲಸ ಮಾಡಿಸುವಂಥ ಸಹಜ. ಯಾಕಂದ್ರೆ ಇವತ್ತು ಹಲವಾರು ಬದಲಾವಣೆಗಳಾಗೋದ್ರಿಂದ, ಆಮೇಲೆ ನನ್ನ ಕೇಸ್ ಕೂಡ ನಡೆಯೋದ್ರಿಂದ, ಯಾಕಂದ್ರೆ ನನ್ನ ಕೇಸ್ ಕೂಡ ಇವತ್ತು ಟ್ರಯಲ್ ನಡೆದಿದೆ. ಟ್ರಯಲ್ ನಡೆದ ಟೈಮ್ ಅದ್ರ ಮ್ಯಾಗ ಸಾಕ್ಷಿ ಮ್ಯಾಗ ಕೂಡ ಇವೆಲ್ಲ ಇಂಪ್ಯಾಕ್ಟ್ ಮಾಡೋಕೆ ಇವೆಲ್ಲ ವಿಚಾರಗಳು ಇಟ್ಕೊಂಡು ಇಂಥ ಕೆಲಸಗಳನ್ನ ಮಾಡಿಸುವಂಥದ್ದು ಇಲ್ಲ. ಇವೆಲ್ಲ ಒಂದು ದೊಡ್ಡ ಷಡ್ಯಂತ್ರ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.